B N T V Kannada channel ವೀಕ್ಷಕರಿಗೆ ನಿಮ್ಮ ನಮೋರಚಿತ ಗುರುಜಿ ಮಾಡುವ ನಮಸ್ಕಾರಗಳು. ಜ್ಯೋತಿರ್ಗಮಯ ವಿಶೇಷವಾದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ, ಅಂದರೆ ಮದುವೆ ಆಗಿರದೆ ಆಗಿರುವಂಥದ್ದು ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆದರೂ ಮಕ್ಕಳಾಗಿರಲಿ ಎಷ್ಟೋ ಜನಕ್ಕೆ. ಸೊ ಈ ವಿಚಾರವಾಗಿ ನಿಮಗೆ ಇವತ್ತು ಒಂದು ವಿಡಿಯೋ ಕೊಡುವಂಥದ್ದು. ಅದರಲ್ಲಿ ಕೆಲವೊಂದು ಪರಿಹಾರಗಳನ್ನ ಹೇಳ್ತೀನಿ. ಆ ಪರಿಹಾರ ನೀವು ಮಾಡಿಕೊಂಡ್ರೆ ಖಂಡಿತ ನಿಮಗೆ ಆ ಸಂತಾನಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಅಡೆತಡೆಗಳು, ದೋಷಗಳು ಏನಾದರೂ ಇತ್ತು ಅಂದರೆ ನಾವು ಅದು ನಿವಾರಣೆ ಆಗುವಂಥದ್ದು. ನಂತರ ನಿಮಗೆ ಸಂತಾನ ಒಂದು ಲೆಕ್ಕಾಚಾರದಲ್ಲಿ, ಅಂದರೆ ನಿಮಗೆ ಒಂದು ಆರು ತಿಂಗಳು, ಒಂದು ವರ್ಷದಲ್ಲಿ ಖಂಡಿತ ನಿಮಗೆ ಸಂತಾನ ಪ್ರಾಪ್ತಿಯಾಗುವಂಥದ್ದು. ಈ ವಿಚಾರವಾಗಿ ಸಾಮಾನ್ಯವಾಗಿ ಏನಾಗುತ್ತೆ ನೋಡಿ, ಸಂತಾನ ಅಂದ್ರೇ ಏನಾಗುತ್ತೆ ಅಂದರೆ ಮದುವೆಯಲ್ಲಿ ನಾವು ಕುಂಡಲಿ ಜನ್ಮ ಜನ್ಮ ಜಾತಕದಲ್ಲಿ ಸಾಮಾನ್ಯವಾಗಿ ನಾವು ನೋಡುವಂಥದ್ದು ಪಂಚಮ ನೋಡ್ತೀವಿ. ಪಂಚಮದಲ್ಲಿ ಯಾವ ಗ್ರಹ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ದೋಷಗಳಿದೆ ನಾವು ನೋಡುವಂಥದ್ದು. ಸಾಮಾನ್ಯವಾಗಿ ರಾಹುಕೇತುಗಳಿದ್ರೆ ಹೆಚ್ಚಾಗಿ ತೊಂದರೆ ಆಗುವಂಥದ್ದು ನಾವು ಕಾಣುವಂಥದ್ದು. ಅಂದರೆ ಈ ನವಗ್ರಹಗಳಲ್ಲಿ ಒಂಬತ್ತು ಗ್ರಹಗಳಲ್ಲಿ ರಾಹುಕೇತುಗಳು ಪ್ರಮುಖವಾಗಿ ತುಂಬ ತೊಂದರೆ ಕೊಡುವಂಥದ್ದು. ಅದರಲ್ಲೂ ರಾಹುಕೇತುಗಳಲ್ಲಿ ಏನಾದರೂ ಅದಕ್ಕೆ ಅಡ್ಡ ಪಂಚಮಾಧಿಪತಿ ಜೊತೆ ಇರುವಂಥದ್ದು, ಅಥವಾ ಅಲ್ಲೇನೋ ಒಂದು ಬೇರೆ ಒಂದು ದುರ್ಯೋಗ ಏನಾದರೂ ಸ್ಥಿತ ಆಗುವಂಥದ್ದು, ಕೆಲವೊಂದು ಆ ಸಂಬಂಧಪಟ್ಟ ಹಾಗೆ ದೋಷ ಇದ್ದರೆ ನೀವೇನೇ ಪ್ರಯತ್ನ ಪಟ್ಟರೂ ಕೂಡ ಮಕ್ಕಳಾಗೋದೇ ಇಲ್ಲ. ನೋಡಿ, ಹಣ ಇರುತ್ತೆ, ಆಸ್ತಿ ಇರುತ್ತೆ, ಪ್ರತಿಯೊಂದು ಇರುತ್ತೆ, ಆದರೆ ಎಲ್ಲೋ ಒಂದು ಕಡೆ ಒಂದು ಮಗು ಇಲ್ವಲ್ಲ ಅಂತ ಕೊರಗು ಸಾಮಾನ್ಯವಾಗಿ ಗಂಡ ಹೆಂಡತಿಯಲ್ಲಿ ಇದ್ದೇ ಇರುತ್ತೆ. ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಇರ್ತಾರೆ, ತಿಂಗಳಿಗೆ ಎರಡು ಲಕ್ಷ ಮೂರು ಲಕ್ಷ ಸಂಪಾದನೆ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇರುತ್ತೆ, ಇದ್ದರೂ ಕೂಡ ಮಕ್ಕಳಾಗ್ದಿರಲ್ಲ. ಒಂದೇ ಒಂದು ಮಗು ಒಂದು ತೊಂದರೆ ಕೊರತೆ ಇರುತ್ತೆ ಅವ್ರಿಗೆ. ಆ ರೀತಿ ಅಂಥವ್ರಿಗೆ ಖಂಡಿತ ಒಂದು ಪರಿಹಾರನ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ನೋಡಿ, ಮಕ್ಕಳು ಯಾರಿಗೆ ಇರೋದಿಲ್ವೋ ಅಂಥವ್ರಿಗೆ ಸಾಮಾನ್ಯವಾಗಿ ಪಿತೃದೋಷ ಇರುವಂಥದ್ದು ಕೂಡ ನಾವು ಕಾಣ್ಬೋದು. ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಒಂದೊಂದು ಮನೇಲಿ ಬರೀ ಹೆಣ್ಮಕ್ಳೇ ಆಗ್ತಾ ಇರ್ತಾರೆ, ಅಂಥವ್ರಿಗೆ ತುಂಬ ಪಿತೃದೋಷ ಇರುತ್ತೆ. ಇಲ್ಲಾಂದರೆ ಬರೀ ಒಂದೇ ಮಗು ಇರುತ್ತೆ, ಅದು ದೋಷನೂ ಸ್ವಲ್ಪ ತೊಂದರೆ ಆಗುತ್ತೆ. ಮತ್ತು ಏನಾಗುತ್ತೆ ಅಂದರೆ ಹತ್ತು ಜನ ಮಕ್ಕಳಾಗಿರ್ತಾರೆ, ಆ ಮಕ್ಕಳು ಏನಾಗುತ್ತೆ ಅಂದರೆ ಆ ಮೃತ್ಯು ದೋಷನೂ ಇರುತ್ತೆ. ಅಂದರೆ ಪಂಚಮಾಧಿಪತಿ ಅಂದರೆ ಮಕ್ಕಳ ವಿಚಾರದಲ್ಲಿ ಗುರು ಚೆನ್ನಾಗಿಲ್ಲ ಅಂತಂದರೆ ಎಷ್ಟೇ ಮಕ್ಕಳಾದರೂ ಕೂಡ ಹತ್ತು ಮಕ್ಕಳಾದರೂ ಕೂಡ ಹತ್ತು ಮಕ್ಕಳನ್ನು ತೀರೋಗುವಂಥದ್ದು. ಎಲ್ಲ ಒಂದು ಕಡೆ ಲಾಸ್ಟ್ ಒಂದು ಮಗುನೋ ಎರಡು ಮಗುನೋ ಪ್ರಾಣ ಉಳಿಯುವಂಥದ್ದು, ಮಿಕ್ಕಿದ ಮಕ್ಕಳೆಲ್ಲ ತೀರೋಗುವಂಥದ್ದು, ಅಥವಾ ಹೊಟ್ಟೆಲೇ ನೀವು ಎಷ್ಟೋ ಅಭಾಷಣಗಳಾಗ್ಬಿಡುವಂಥದ್ದು ಸಾಮಾನ್ಯವಾಗಿ ನಾವು ನೋಡುವಂಥದ್ದು. ಈ ಇದರಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂದರೆ ಜ ಇಬ್ಬರು ಜಾತಕಗಳನ್ನ ನೋಡಿ, ಅದು ಅದರಲ್ಲಿ ನಮಗೆ ಬೀಜಕ್ಷೇತ್ರ ಅಂತ ಬರುತ್ತೆ, ಮತ್ತು ಕೆಲವೊಂದು ಜಾತಕಗಳಲ್ಲಿ ಯೋಗಗಳನ್ನ ನೋಡ್ತೀವಿ. ಆ ಯೋಗಗಳಲ್ಲಿ ಏನಾದರೂ ಇತ್ತು ಅಂದರೆ ಖಂಡಿತ ನಿಮಗೆ ಆ ದೋಷಗಳನ್ನ ನಿವಾರಣೆ ಮಾಡಿದ್ರೆ ನಿಮಗೆ ಆ ಸಂತಾನಕ್ಕೆ ಸಂಬಂಧಪಟ್ಟ ಅನುಕೂಲ ಆಗುವಂಥದ್ದು. ಮುಖ್ಯವಾಗಿ ನೋಡಿ, ಸಾಮಾನ್ಯವಾಗಿ ಕುಕ್ಕೆ ಸುಬ್ರಹ್ಮಣ್ಯ ಆಗಲಿ ಹಾಗೂ ಮತ್ತು ಘಾಟಿ ಸುಬ್ರಹ್ಮಣ್ಯ, ಈ ಒಂದು ಸ್ಥಳದಲ್ಲಿ ಮುಖ್ಯವಾಗಿ ಮೂಲ ಸ್ಥಾನದಲ್ಲಿ ಹೋಗಿ ನೀವು ಅಲ್ಲಿ ಒಂದು ದಿನ ಇದ್ದು ಪೂಜೆ ಮಾಡಿ, ಒಂದು ರಾತ್ರಿ ಅಲ್ಲೋಗಿದ್ದು ಅವತ್ತು ಪೂಜೆ ಕೊಟ್ಟು ನಂತರ ಮಾರನೇ ದಿವಸ ಪೂಜೆ ಮಾಡಿ ಆ ರಾತ್ರಿ ಇದ್ದು ಒಟ್ಟು ಮೂರು ರಾತ್ರಿ ಅಲ್ಲಿದ್ದು ನೀವು ಈ ಪೂಜೆಗಳನ್ನ ಮಾಡ್ಕೊಂಬಂದರೆ ಖಂಡಿತ ನಿಮಗೆ ಈ ಒಂದು ಸಂತಾನಕ್ಕೆ ಸಂಬಂಧಪಟ್ಟಂಗೆ ದೋಷ ಕ್ಲಿಯರ್ ಆಗುವಂಥದ್ದು. ಇದ್ರ ಜೊತೆಗೆ ಏನಾಗುತ್ತೆ ಅಂದರೆ ಘಾಟಿ ಸುಬ್ರಹ್ಮಣ್ಯ ಕೂಡ ಹೋಗ್ಬೋದು. ಇಲ್ಲ ಒಂದು ಈಗ ನೋಡಿ ಒಂದು ಮೂರರಿಂದ ನಾಲ್ಕು ವರ್ಷ ಆಗಿದೆ, ಇಲ್ಲ ಒಂದು ಐದು ವರ್ಷದೊಳಗಡೆ ಏನಾದರೂ ಮದುವೆ ಆಗಿ ಮಕ್ಕಳಾಗಿಲ್ಲ ಅಂದರೆ ಘಾಟಿ ಸುಬ್ರಹ್ಮಣ್ಯ ಹೋಗುವಂಥದ್ದು ಪೂಜೆಗಳು ಮಾಡಿ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಆದರೆ ತುಂಬ ದೊಡ್ಡ ಮಟ್ಟದಲ್ಲಿ ಅಂದರೆ ಒಂದು ಆರು ವರ್ಷ ಏಳು ವರ್ಷ ಆಗಿದೆ ಮದುವೆನೇ ಆಗ್ತಿಲ್ಲ ಅಂದರೆ ನೀವು ಕುಕ್ಕೆ ಸುಬ್ರಹ್ಮಣ್ಯ ಮೂಲ ಸ್ಥಾನಕ್ಕೆ ಹೋಗೋದು ತುಂಬ ಶ್ರೇಷ್ಠವಾದ್ದು. ಸೊ ಆ ಒಂದು ಜಾಗದ ಮಹಿಮೆ ಹಂಗಿದೆ, ಅಲ್ಲೋಗಿ ನೀವು ಕೆಲವೊಂದು ಪರಿಹಾರ ಮಾಡಿಕೊಂಡು ಅಲ್ಲೇ ತಂಗಿದ್ದು ಒಂದು ಮೂರು ರಾತ್ರಿ ಇದ್ದು ಈ ಪರಿಹಾರ ಮಾಡ್ಕೊಂಬಂದರೆ ಖಂಡಿತ ನಿಮಗೆ ಆ ಒಂದು ದೋಷ ನಿವಾರಣೆ ಆಗುವಂಥದ್ದು. ಅಲ್ಲಿಂದ ನಿಮ್ಗೆ ಒಂದು ಆರರಿಂದ ಒಂದು ತಿಂಗಳು, ಒಂದು ವರ್ಷ ಅಥವಾ ಎರಡು ವರ್ಷದೊಳಗಡೆ ಆಗುವಂಥದ್ದು. ನೋಡಿ, ಸಾಮಾನ್ಯವಾಗಿ ನಾನು ಕೆಲವೊಂದು ಪರಿಹಾರ ಕೊಟ್ಟಾಗ ಕೂಡ ಅಷ್ಟೇ, ಕೆಲವು ಒಂದೇ ವರ್ಷದಲ್ಲಿ ಆಗುವಂಥದ್ದು, ಒಬ್ಬ ಇಬ್ಬರು ಮೂರು ಆಗಿದೆ, ಅದು ಯಾರೋ ಒಬ್ರಿಗೆ ಡಿಲೇ ಆಯಿತು ನಾವು ಪರಿಹಾರ ಕೊಟ್ಟ. ಆವಾಗ ಏನಾಗುತ್ತೆ ಅಂದರೆ ಮೂರು ವರ್ಷ ನಂತರ ಅವ್ರಿಗೆ ಅವಳಿ ಜವಳಿ ಆಯಿತು, ಇಲ್ಲ ನಾಲ್ಕು ವರ್ಷ ನಂತರ ಅಯ್ಯೋ ಅವಳಿ ಜವಳಿ ಆಗಿರೋದು ಅಂತ ವಿಚಾರಗಳು ನಾವು ಕಾಣಿದ್ದೀವಿ. ಹಾಗಾಗಿ ನೀವು ಪರಿಹಾರ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತೂ. ಎಷ್ಟು ಇಂಪಾರ್ಟೆಂಟ್, ಎಷ್ಟೇ ನೀವು ಒಂದು ಮಾಡರ್ನೈಸ್ ಆಗಿದ್ದರೂ ಕೂಡ ನೋಡಿ ಜಾ ಜನ್ಮ ಜಾತಕದಲ್ಲಿ ದೋಷ ಇದ್ದರೆ ಖಂಡಿತ ನಿಮಗೆ ಮಕ್ಕಳು ಆಗೋದಿಲ್ಲ. ಹಾಗಾಗಿ ಈ ಒಂದು ಪರಿಹಾರ ಮಾಡ್ಕೊಳ್ಳಿ. ಅಲ್ಲಿ ಏನಾಗುತ್ತೆ ಅಂದರೆ ಸರ್ಪಶಾಂತಿ ಮಾಡುವಂಥದ್ದು, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠಾಪನೆ, ಈಗ ಹಲವಾರು ರೀತಿಯಲ್ಲಿ ನಾಗ ನಾಗರಹಾವಿಗೆ ಸಂಬಂಧಪಟ್ಟ ಹಾಗೆ ಅಥವಾ ನಾಗ ದೇವತೆಗಳಿಗೆ ಸಂಬಂಧಪಟ್ಟ ಹಾಗೆ ಪರಿಹಾರನ ಕೊಟ್ಟಾಗ ಖಂಡಿತ ನಿಮಗೆ ಮಕ್ಕಳಾಗುವಂಥದ್ದು. ಇದ್ರ ಜೊತೆಗೆ ನೀವು ಕಾಳಸರ್ಪ ದೋಷ ಇರುವಂಥದ್ದು, ಆ ಜನ್ಮಜಾತಕದಲ್ಲಿ ಆ ಒಂದು ದೋಷ ನಿವಾರಣೆ ಮಾಡ್ಕೊಳ್ಳುವಂಥದ್ದು, ಅಥವಾ ರಾಹುಕೇತುಗಳ ಒಂದು ಪೂಜೆಗಳು ಮನೆಯಲ್ಲಿ ಮಾಡಿ ಅಥವಾ ದೇವಸ್ಥಾನಗಳಲ್ಲಿ ಮಾಡಿ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಅದು ಮುಖ್ಯವಾಗಿ ನವಗ್ರಹ ಶಾಂತಿಗಳು ಮಾಡಿಕೊಂಡ್ರು ಕೂಡ ಕೆಲವೊಂದು ಕಡೆ ಮಕ್ಕಳು ಮಕ್ಕಳು ಅನುಕೂಲ ಆಗುವಂಥದ್ದು. ನೋಡಿ, ಇದ್ರ ಜೊತೆಗೆ ಇನ್ನೂ ನಮಗೆ ತುಂಬ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದು ಪುರಾತನ ಯಂತ್ರಗಳು ಬರುತ್ತೆ. ಆ ಯಂತ್ರಗಳನ್ನ ನೀವು ಮಾಡಿಸಿ ಒಂದು ಸರಿಯಾದ ಗ್ರಹಣದ ಸಮಯದಲ್ಲಿ ಅಥವಾ ಸರಿಯಾದ ಒಂದು ಅಮೃತಗಳಲ್ಲಿ ಅಮೃತ ಸಿದ್ಧಿ ಯೋಗದಲ್ಲಿ ಆ ಯಂತ್ರನ ತಯಾರು ಮಾಡಿ ಅದನ್ನು ಒಂದು ಹನ್ನೊಂದು ದಿವಸ ಪೂಜೆ ಮಾಡಿ ನಂತರ ನೀವು ಅದನ್ನು ಧಾರಣೆ ಮಾಡಿದ್ರೂ ಕೂಡ ನಿಮಗೆ ಈ ಒಂದು ದೋಷ ನಿವಾರಣೆ ಆಗುವಂಥದ್ದು ನಾವು ಕಾಣುವಂಥದ್ದು. ಹೀಗೆ ಈ ಒಂದು ಮುಖ್ಯವಾಗಿ ಈ ಒಂದು ದೇವಸ್ಥಾನ ಜನ್ಮಜಾತಕವನ್ನು ಪರಿಶೀಲನೆ ಮಾಡಿ ನಂತರ ನೀವು ನಾಗರ ದೋಷದ ಪರಿಹಾರ ಮಾಡಿಕೊಂಡು ಜೊತೆಗೆ ಈ ಯಂತ್ರ ಧಾರಣೆ ಮಾಡಿ ಕೆಲವೊಂದು ದಾನ ಧರ್ಮ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಈ ಮಕ್ಕಳ ಸನ್ ಏನು ತೊಂದರೆ ಇದೆ ಖಂಡಿತ ನಿಮಗೆ ಸಂತಾನ ಆಗುವಂಥದ್ದು. ಸೊ ಈ ಒಂದು ನಿಮಗೆ ಈ ಟಾಪಿಕ್ ತುಂಬ ಇಂಟ್ರೆಸ್ಟ್ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ನೀವು ನಾವು ನೀವು ನೆಕ್ಸ್ಟ್ ಒಂದು ಕಾರ್ಯಕ್ರಮದಲ್ಲಿ ಸಿಗೋಣ.
bntv, ಇದು ನಿಮ್ಮ ಧ್ವನಿ.